ಕಾರ್ಯಕರ್ತರ ನಡೆಯಿಂದನೇ ಆ ಮಾತು ಬಂದಿದೆ ಅಂತ ಕೇಳಲ್ಪಟ್ಟಿದೀವಿ ನಾವು.
ಅದೇ ಆ ರೀತಿ ಬಂತು ಅನ್ನೋದಾದ್ರೆ ಒಂದ್ ಹೇಳ್ತೀನಿ, ಉದಾಹರಣೆಗೆ ಒಂದಿಷ್ಟು ಕಾರ್ಯಕರ್ತರು ಇದ್ರು, ನನ್ನ ಜೊತೆಗಿದ್ದಾಗ ಇದೇ ಮಾತು ಬಂತು.
ಹ್ಮ್
ಅದೇ ವಿರುದ್ಧ ಪಾರ್ಟಿ ಹೋದಾಗ ಅವನು ಒಳ್ಳೆ ಹುಡುಗ. ಸಮಾಜದಲ್ಲಿ ಮೇಡಮ್ ಒಂದ್ ಹೇಳ್ತೀನಿ ನಿಮ್ಗೆ, ಪ್ರತಿ ಸಮಾಜದಲ್ಲೂ ಪ್ರತಿ ಜಾತಿಯಲ್ಲೂ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಸ್ವಾಭಾವಿಕ ಮನುಷ್ಯನ ನೇಚರ್. ಬಟ್ ಅದು ಬಿಂಬಿಸಿ ಪ್ರಚಾರ ಮಾಡೋದಿದೆಯಲ್ಲ, ಅದ್ರ ಮೇಲೂ ಈ ಒಂದು ನಿರ್ಣಯ ಆಗ್ತದೆ. ಆದ್ರೆ ಒಂದಂತೂ ಹೇಳಕ್ ಹೇಳಕ್ ಬಯಸ್ತೀನಿ, ಯಾರೇ ಏನೇ ಮಾಡಿರ್ಲಿ, ಎಲ್ಲಾ ಪಾರ್ಟಿಲೂ ಎಲ್ಲಾ ಸಮಾಜದವ್ರು ಎಲ್ಲಾ ಜೊತೆಲಿ ಇರ್ತಾರೆ. ನನ್ನ ಹತ್ರ ಬಂದಾಗ ಮಾತ್ರ ಅವ್ರು ರೌಡಿಸಮ್ ಅನ್ನೋದಿದೆಯಲ್ಲ, ಅದು ಅನ್ಯಾಯನೂ ಕೂಡ ಹೌದು, ಆಶ್ಚರ್ಯನೂ ಕೂಡ ಹೌದು. ನಾನು ಇವತ್ತವರೆಗೂ ನನ್ನ ಪ್ರಾಕ್ಟೀಸ್ ಏನಿದೆ, ನಾನು ಇವತ್ತವರೆಗೂ ಅವ್ನು ನಮ್ಮವನೇ ಆಗ್ಲಿ ನನ್ಗೆ ಅದಕ್ಕೆ ಜನ ಮೆಚ್ಚುತ್ತಾರೆ. ನಮ್ಮವನ್ ತಪ್ಪು ಮಾಡ್ರು ತಪ್ಪು ಅಂತೀನಿ, ಇನ್ನೊಬ್ಬನ್ ತಪ್ಪು ಮಾಡ್ರು ತಪ್ಪು ಅಂತೀನಿ. ಅದಕ್ಕಾಗಿ ನಾನು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೀನಿ. ಆ ಅಪಪ್ರಚಾರಗಳು ಏನಿದೆಯಲ್ಲ ಅದು ಅಲ್ಲಲ್ಲಲ್ಲಲ್ಲೇ ಕಡಿಮೆ ಆಗಿ ಈ ಮಟ್ಟಕ್ಕೆ ನಾನು ಬೆಳೆದು ಬಂದಿದ್ದೀನಿ ಅನ್ನೋದೇ ಆಸೆ ನಮ್ಗೆ ನಂಬಿಕೆ ಇದೆ.
ಮುಂದಿನ ರಾಜಕೀಯ ನಡೆಯಲ್ಲಿ ಈಗ BJP ಮತ್ತು JDS ಮೈತ್ರಿಯಾಗಿದೆ. ಮುಂದಿನ ಎಲೆಕ್ಷನ್ ಟೈಮ್ನಲ್ಲಿ ಬಹುಶಃ ಮೈತ್ರಿ ಅಭ್ಯರ್ಥಿಯಾಗೂ ನೀವು ಹೊರಹೊಮ್ಮಬಹುದು. ಆದ್ರೆ ಮೈತ್ರಿ ಪಕ್ಷದಲ್ಲಿ ನಿಮಗೆ ಅವಕಾಶ ನೀಡದೆ ಹೋದರೆ, ಯಾಕೆಂತಂದ್ರೆ ನೀವು ಪ್ಲಸ್ ಅನ್ನು ನೋಡ್ಬೇಕು, ಮೈನಸ್ ಅನ್ನು ನೋಡ್ಬೇಕು. ಆಫ್ the camera ನಾವು ಮಾತಾಡಿದ್ದೇವೆ, ಏನ್ ಮುಂದಿನ ನಡೆ ಏನಾಗಿರ್ಬೋದು? ಯಾಕೆಂತಂದ್ರೆ ಸರ್ ನೀವು ಇದಕ್ಕೂ ರೆಡಿ ಆಗಿರ್ಬೇಕು, ಅದಕ್ಕೂ ರೆಡಿ ಆಗಿರ್ಬೇಕಾಗುತ್ತೆ. ಅಂದ್ರೆ ನಿಮ್ಮ ರಾಜಕೀಯ ನಡೆಯನ್ನ ಈಗ ನೀವು ಗಟ್ಟಿಗೊಳಿಸಿಕೊಳ್ಳುವಂತ ಸಮಯ. ನಿಮ್ಮ ಹೆಜ್ಜೆ ಈಗ ಗಟ್ಟಿಯಾಗಿದ್ರೆ ಮುಂದಿನ ಎಲೆಕ್ಷನ್ ಅಲ್ಲಿ ನಿಮ್ಮ ಹಾದಿ ಸುಗಮ.
ಒಂದು ಮೇಡಮ್, ನಾ ಯಾವಾಗೂ ವಿಶ್ವಾಸಕ್ಕೆ ತಲೆಬಾಗ್ದವನು.
ಹ.
ಇವತ್ತು ಎನ್ ಡಿ ಎ ಪಕ್ಷ, ನಾವು BJP ಜೊತೆಗೆ ಹೋಗ್ಬೇಕಾದದ್ದು ನಮ್ಮಿಬ್ಬರಿಗೂ ಅನಿವಾರ್ಯ ಇದೆ. ನಾವು ಈ ರಾಜ್ಯದಲ್ಲಿ ಏನ್ ಸ್ಟ್ರಾಂಗ್ ಇದೀವಿ, ಏನ್ ವೀಕ್ ಇದೀವಿ ಅಂತ ನಮಗೂ ಗೊತ್ತಿರಬೇಕು, BJP ಗೂ ಅದು ಗೊತ್ತಿರಬೇಕು, ಅವ್ರ ಸ್ಟ್ರೆಂತ್ ಏನೋ ಅವ್ರ ವೀಕ್ನೆಸ್ ಏನು ಅಂತ.
ಹ್ಮ್
ಸೊ ಇದು ಆಧಾರದ ಮೇಲೆ ನಾವು, ಅವರು ಅಧಿಕಾರಕ್ಕೆ ಬರಲಿಲ್ಲ, ಅವರು ಅಧಿಕಾರಕ್ಕೆ on their own they are not come. ನಾವು ನಮ್ಮ ಕ ಒಂದು ಶಕ್ತಿ ಮೇಲೆ ಅಧಿಕಾರಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಸೊ ಹೊಂದಾಣಿಕೆ ಯಾಕೆ ಅಂದ್ರೆ, ಒಂದು ಸರ್ಕಾರ ಮಾಡಬೇಕು, ಒಳ್ಳೆ ಗವರ್ನೆನ್ಸ್ ಕೊಡಬೇಕು, ಜನಪರ ಕಾರ್ಯಕ್ರಮ ಮಾಡಬೇಕು ಅನ್ನೋದಿದೆ. ಹಾಗಾಗಿ ಹೊಂದಾಣಿಕೆಯಲ್ಲಿ ಏನ್ ತೀರ್ಮಾನ ಬರ್ತದೆ ನಾವೆಲ್ಲರೂ ಅದಕ್ಕೆ ತಲೆಬಾಗಿ ಗೌರವದಿಂದ ಹೋಗ್ಬೇಕು.
ಹ್ಮ್
ಅದ್ರ ಗೌರವದಿಂದ ನೋಡ್ಕೋಬೇಕಾದ ಅನಿವಾರ್ಯ ಎರಡೂ ಪಾರ್ಟಿಲಿದೆ ಅಂತ ನನ್ಗನ್ಸುತ್ತೆ.
ಹೌದು, ಎಲ್ಲದೂ ಎಲ್ಲರಿಗೂ ಆತ್ಮಾಭಿಮಾನ, ಆತ್ಮಗೌರವ ಅನ್ನೋದು, ಸೆಲ್ಫ್ ಎಸ್ಟೀಮ್ ಅನ್ನೋದು ಜಾಸ್ತಿನೇ ಇರ್ಬೇಕು ಅನ್ನೋದು ನಮ್ಮ ವಾದನ. ಯಾಕೆಂತಂದ್ರೆ ಎಲ್ಲಾ ಕಡೆಗೂ ಹೊಂದಾಣಿಕೆಯನ್ನ ಮಾಡ್ಕೊಂಡೇ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಯಾಕೆಂದ್ರೆ ನಮ್ಮ ವ್ಯಕ್ತಿತ್ವನೇ ಅಲ್ಲದೆ ಹೋಗಿ ಆ ವ್ಯಕ್ತಿತ್ವನೇ ಅಲ್ಲದೆ ಇರುವಂತ ದೇಹದಲ್ಲಿ ಜೀವನ ಮಾಡೋದು ಕಷ್ಟ ಆಗ್ತದೆ ಅಂತ.
ಈಗ ಈಗಿನ ಗೌರ್ಮೆಂಟಿನ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಈಗಿನ ಗ್ಯಾರಂಟಿಗಳ ಹೊಡೆತದಲ್ಲಿ ಆ ಕಾಮಗಾರಿಗಳಿಗೆ ಅನುದಾನಗಳು ಸಿಗ್ತಾ ಇಲ್ಲ. ಯಾಕೆಂತಂದ್ರೆ ನನ್ ನನ್ನ ಊರಿನ ರಸ್ತೆಯ ಬಗ್ಗೆ ನಾನು ಮಾತಾಡ್ತಿದ್ದೇನೆ. ನಮ್ಮ ಊರಿನ ರಸ್ತೆ ಹೇಗಿದೆ ಅಂತಂದ್ರೆ, ಒಂದು ತೆಂಗಿನ ಗಿಡವನ್ನು ನೆಡಬಹುದು. ನಾವು ಕ್ಲೀನ್ ಮಾಡ್ಬೇಕು ರೋಡನ್ನು ಅನ್ನೋದು, ಪುಟ್ಟ ಪುಟ್ಟ ಮಕ್ಕಳು ರಸ್ತೆಯಲ್ಲಿರುವಂತ ಕಲ್ಲುಗಳನ್ನ ತೆಗೆದು ಅವರ ಕಾಳಜಿಯನ್ನ ಮೆರೆದಿದ್ದಾರೆ. ರಸ್ತೆಯ ನಿರ್ಮಾಣಗಳಾಗ್ತಾ ಇಲ್ಲ. ಗ್ಯಾರಂಟಿ ನಾವು ಪ್ರಶ್ನೆ ಮಾಡುವಾಗೂ ಇಲ್ಲ. ಯಾಕೆಂತಂದ್ರೆ ಗ್ಯಾರಂಟಿಗಳ ಹೊಡೆತದಲ್ಲಿ ಅಷ್ಟೊಂದು ಅನುದಾನವನ್ನು ತರ್ಲಿಕ್ಕೆ ಕೆಲಸ ರಾಜಸ್ವ ಕಲೆಕ್ಷನ್ ಆದ್ರೆ ಮಾತ್ರ ಅಲ್ವಾ, ಮುಂದೆ ಗೌರ್ಮೆಂಟ್ ಹತ್ರನೂ ಹಣ ಇರೋದು, ಅದು ಇದ್ ಮಾಡ್ತಿರೋದು. ಜನಸಾಮಾನ್ಯರಿಂದ ಜನಸಾಮಾನ್ಯರಿಂದ ತೆಗೆದುಕೊಂಡು ಜನಸಾಮಾನ್ಯರಿಗೆ ಕೊಡ್ತಿದ್ದಾರೆ, ಯಾರು ಮನೆಯಿಂದನೂ ಕೊಡ್ತಾ ಇಲ್ಲ ಅವರು. ಆದ್ರೆ ನೀವು ಗಮನಿಸ್ ನೋಡಿ, ಬಾಂಡ್ಗಳ ರೇಟ್ ಎಷ್ಟು ಹೆಚ್ಚಾಗಿದೆ. ಆಸ್ತಿ ರಿಜಿಸ್ಟ್ರೇಷನ್ಗೆ ಹೋಗಿ ಬೇಡ ಒಂದು ಬೋಜ ಹಾಕ್ಸಿದಾರೆ, ಆ ಬೋಜನ ತೆಗೆಸ್ಲಿಕ್ಕೆ ಹೋಗಿ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್ಕಾರದ ವೈಫಲ್ಯತೆ ಸಾಕಷ್ಟಿದೆ. ನಾನೊಂದು ವಿರೋಧ ಪಕ್ಷವಾಗಿ ನೋಡ್ಬೇಕು ಅಂದ್ರೆ ಗ್ಯಾರಂಟಿ ಯೋಜನೆಗಳು ಯಾವ್ದ್ಯಾವ್ದಿದೆ, ಯಾರಿಗಾಗಿದೆ ಅನ್ನೋದು ಬಹಳ ಮಹತ್ವ.
ಹ್ಮ್
ಇವತ್ತು ನಿಜವಾದ ಬಡವರು, ಅದನ್ನೇ ನಂಬ್ಕೊಂಡಿರೋರು, ಅಥವಾ ಈ ಬಸ್ಸಿನ ವ್ಯವಸ್ಥೆಯಲ್ಲಿ ಫ್ರೀ ಬಸ್ಸಲ್ಲಿ ಮಹಿಳೆಯರಿಗೆ ಒಂದಿಷ್ಟು ಜನ ಮಹಿಳೆಯರು ಕೆಲ್ಸಕ್ಕೆ ಹೋಗ್ತಿದ್ರು.
ಹ್ಮ್
ಆ ಕೆಲ್ಸಕ್ಕೆ ಹೋಗೋರ್ಗೆ, ಶ್ರಮಿಕರಿಗೆ, ಅಥವಾ ಬೆಂಗಳೂರು ಒಂದು ಸಿಟಿ ತಕೊಳ್ಳಿ, ಅವ್ರು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಕೆಲ್ಸಕ್ಕೆ ಹೋಗ್ತಾರೆ. ಈ ಫ್ರೀ ಬಸ್ಸಿಂದ ಬಹಳ ಅನುಕೂಲ ಆಗಿದೆ.
ಹ್ಮ್ ಹೌದು.
ಅಥವಾ ಒಂದು ಮಹಿಳೆ, ಬಡ ಮಹಿಳೆ ಎರಡ್ ಸಾವಿರ ರೂಪಾಯಿ ಬರ್ತದೆ ಅಂತ ಕಾಯ್ತಾ ಇರ್ತಾರೆ. ಆದ್ರೆ ಈ ಯೋಜನೆ ಬರೀ ಪ್ರಚಾರಕ್ಕಾಗ, ಈ ಯೋಜನೆ ಬರೀ ವೋಟ್ ಕ್ರಿಯೇಟ್ ಮಾಡೋದಕ್ಕೆ ನಂಗೆ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ಮೂರು ನಾಲ್ಕು ತಿಂಗಳಿಗೆ ಒಂದ್ಸಲ ಆಗ್ತಾರೆ, ದುರಂತ ಇದು. ಅದ್ರ ಜೊತೆಯಲ್ಲಿ ಇವತ್ತು ಫ್ರೀ ಬಸ್ ಕೊಟ್ಟರು, ಎಲ್ಲ ಕೊಟ್ಟರು, ನೀವು ಅದನ್ನು ಈ ಕೆ ಎಸ್ ಆರ್ ಟಿ ಸಿಗೆ ಮ್ಯಾಚ್ ಮಾಡ್ಬೇಕಲ್ಲ,
ಹೌದು.
ಅದಕ್ಕೆ ಸರಿಯಾದ ಓಪನಿಂಗ್ಸ್ ಕೊಡ್ಬೇಕಲ್ಲ. ಅದನ್ನ ಆ ಬಸ್ ಕಂಪನಿನ ಟೋಟಲ್ ಫೇಲ್ ಮಾಡಿಬಿಟ್ಟು ಈ ಸ್ಕೀಮ್ಗಳು ಕೊಡ್ತೇ ಹೋದ್ರೆ ಎಕನಾಮಿಕಲಿ ನೆಕ್ಸ್ಟ್ ಏನಾಗ್ತದೆ? ಇವತ್ತು ನನ್ನ ಶಕ್ತಿ ಏನು, ನಾ ಯಾವ ರೀತಿ ಫೋಕಸ್ ಮಾಡಬೇಕು? ಇವತ್ತು ನೋಡಿ, ಬಜೆಟ್ಟೇ ಇವ್ರು ಎರಡು ಲಕ್ಷ ಮೂರು ಲಕ್ಷ ಕೋಟಿ ಅಂತಾರೆ, ಫಿಕ್ಸ್ಡ್ ಎಕ್ಸ್ಪೆಂಡಿಚರ್ ಇದೆ, ಆದಷ್ಟು ಫಿಕ್ಸ್ಡ್ ಎಕ್ಸ್ಪೆಂಡಿಚರ್ ಮಾಡಲೇಬೇಕು.
ಹ್ಮ್
ಅದ್ರ ಬ ಅದಾದ ಮೇಲೆ ಇಂಥದಕ್ಕೆಲ್ಲ ಎಕ್ಸ್ಪೆಂಡಿಚರ್ ಮಾಡಬೇಕು. ರೆವಿನ್ಯೂ ಮೂರು ಲಕ್ಷ ಕೋಟಿ ಬಂತು ಆನ್ ಪೇಪರ್ಸ್ ಮಾಡ್ತಾರೆ ಇವರು, ನೆಟ್ಟಿಗೆ ಒಂದೂವರೆ ಲಕ್ಷ ಕೋಟಿನೂ ಬಂದಿರೋದಿಲ್ಲ ರೆವಿನ್ಯೂ. ಅದಕ್ಕಾಗಿ ಇವರು ಹೊಡ್ತಾರೆ. ಫ್ರೀ ಬೀಸ್ ಕೊಟ್ಟದ್ರಿಂದ ಯಾವ ಪ್ರಾಬ್ಲಮ್ಮು ಇಲ್ಲ, ಇವ್ರ ಮ್ಯಾನೇಜ್ಮೆಂಟ್ ಫೇಲ್ಯೂರ್.
ಅದನ್ನ ಸರಿಯಾಗಿ ಅರ್ಥ ಮಾಡ್ಬೇಕು ಮತ್ತು ಅರ್ಹರಿಗೆ ಕೊಡಬೇಕು ಅನ್ನೋದೇ ನನ್ನ ವಾದ.
ಹ್ಮ್ ಹೌದು.
ಯಾರಿಗೆ ನಿಜವಾಗ ಬೇಕು ಅವ್ರಿಗೆ ಕೊಡ್ಬೇಕು. ಇದು ನಿಮ್ಮ ಮನೆಗೂ ಫ್ರೀ ಕರೆಂಟು, ನನ್ನ ಮನೆಗೂ ಫ್ರೀ ಕರೆಂಟು ಅಂತ ಇವರೇ ಹೇಳ್ಕೊಂಡು ಈ ದೊಡ್ಡ ದೊಡ್ಡವ್ರ ಮನೆಗೆ ಯಾಕೆ ಫ್ರೀ ಕರೆಂಟು ಅನ್ನೋದು ನಂಗೆ ಅರ್ಥ ಆಗೋದಿಲ್ಲ. ಆದ್ರೆ ಕೊಟ್ಟದ್ದನ್ನ ವ್ಯವಸ್ಥಿತವಾಗಿ ಕೊಡಿ, ಸರಿಯಾಗಿ ಕೊಡಿ. ಮತ್ತು ಬಾಕಿ ನೀವು ರೆವಿನ್ಯೂ ಕಲೆಕ್ಟ್ ಮಾಡೋದಕ್ಕೆ ಸರಿ ಯೋಚನೆ ಮಾಡ್ತಾ ಇಲ್ಲ. ರೆವಿನ್ಯೂ ಸರಿಯಾಗಿ ನನ್ನ ಲೂಪ್ ಹೋಲ್ಸು ಬಹಳ ಇದೆ ರೆವಿನ್ಯೂ ಕಲೆಕ್ಷನ್ ಅಲ್ಲೂ, ಹಂಗಾಗಿ ಸರ್ಕಾರ ಫೇಲ್ ಆಗ್ತದೆ. ಹಾಗಾಗಿ ಒಂದು ವಿರೋಧ ಪಕ್ಷದಲ್ಲಿ ನಾನು ನಿಂತಿ ಹಂಡ್ರೆಡ್ ಪರ್ಸೆಂಟ್ ಅದು ಫೇಲ್ಯೂರ್ ಅಂತ ನಾನು ಹೇಳ್ತಾ ಇದ್ದೀನಿ.
uttarakannada ದ ಭೌಗೋಳಿಕ ಪರಿಸರಕ್ಕೆ ಕೇಂದ್ರದಿಂದ ಅನುಕೂಲಕರವಾಗಿರುವಂತಹ ಕೈಗಾರಿಕೆಗಳಿಂದ ಈಗ ಕುಮಾರಸ್ವಾಮಿ ಅವರೇ ಮಿನಿಸ್ಟರ್ ಕೂಡ ಆಗಿದ್ದಾರೆ, ಅವ್ರ ಮೂಲಕ ತರಬಹುದಾ ಅಂತ. ಯಾಕೆಂದ್ರೆ ನಾನು ಮೊದಲು ಹೇಳ್ದಾಗೆ ಒಂದೇ ಕಡೆ ದುಡ್ಡು ಹೋಗಿ ಯುವ ಜನತೆ ಬೆಂಗಳೂರಿಗೆ ಹೋಗಿ ಸೆ ಸೆಟ್ಲ್ ಆಗ್ತಿದ್ದಾರೆ. ಪಟ್ಟಣಗಳಿಗೆ ಯುವ ಜನತೆ ಹೋದ್ರೆ ಹಳ್ಳಿಗಾಡಿನ ಸಮ ಹಳ್ಳಿಗಾಡನ್ನ ನಿಭಾಯಿಸಂತವ್ರು ಯಾರು? ಕೃಷಿ ಕ್ಷೇತ್ರಗಳಲ್ಲಿ ಅನುಕೂಲಕರವಾಗಿರುವಂತ ಕೃಷಿಯನ್ನ ಬೆಳೆ ಕೃಷಿ ಕ್ಷೇತ್ರಕ್ಕೆ ಬೆಳವಣಿಗೆ ಬೆಳವಣಿಗೆಗೆ ಪೂರಕವಾಗಿರುವಂತ ಏನಿಲ್ಲ ನಮ್ಮ ಹತ್ರ, ಇನ್ಫ್ರಾಸ್ಟ್ರಕ್ಚರ್ಗಳು ಏನೂ ಇಲ್ಲ. ಅದೇನು ಯೋಚನೆ ಮಾಡಿ, ಈ ವರ್ಕ್ ಫ್ರಮ್ ಹೋಮ್ ಅನ್ನ ಖಾಯಂಗೊಳಿಸಿದ್ರೆ ಯೂತ್ ಎಲ್ಲಿರ್ತಿತ್ತು? ಎಲ್ಲ ಅವರವರ ಮನೆಗಳಲ್ಲೇ ಇರ್ತಿತ್ತು ಅಲ್ವಾ? ಎಕಾನಮಿ ಏನಾಗ್ತಿತ್ತು? ಡಿಸೆಂಟ್ರಲೈಸೇಷನ್ ಆಗ್ತಿತ್ತು. ಸೆಂಟ್ರಲೈಸ್ಡ್ ಆಗಿದೆ. ಈಗ ಬೆಂಗಳೂರೇ ಏನಾಗ್ಬಿಟ್ಟಿದೆ, ಪೂರ್ತಿಯಾಗಿ ಬೆಂಗಳೂರೇ ಆವರಿಸ್ಕೊಂಡ್ಬಿಟ್ಟಿದೆ. ಎಕಾನಮಿ ಬೆಂಗಳೂರು ಸೆಂಟರ್ಡ್ ಆಗಿದೆ, ಕ್ರೈಮು ಕೂಡ ಬೆಂಗಳೂರು ಸೆಂಟರ್ಡ್ ಆಗಿದೆ. ಒಂದು ಡಿಸೆಂಟ್ರಲೈಸೇಷನ್ ಆಗೋದ್ರಿಂದ ಕ್ರೈಮ್ ಕೂಡ ಡಿಸೆಂಟ್ರಲೈಸೇಷನ್ ಆಗುತ್ತೆ ಅನ್ನೋದು ಒಂದು ವಾದ ಮೊದಲಿಂದನೂ ಇದೆ. ಈಗ ನಾವು ಎಕಾನಮಿನ decentralisation tier one, tier two, tier three ಸಿಟೀಸಿಗೆ ತರದೇ ಹೋದ್ರೆ ಮುಂದೆ ವೃದ್ಧಾಶ್ರಮಗಳಾಗುತ್ತೆ, ಕೊನೆಗೆ ಎಲ್ಲ ಕಡೆ ಬೀಗ ಇರುತ್ತೆ. ರಾಜಕೀಯವನ್ನು ಎಲ್ಲಿ ಮಾಡ್ತೀರಾ ನೀವು ಅಲ್ವಾ? ಇವುಗಳ ಬಗ್ಗೆ ಯುವಕರು ಹೋರಾಡ್ಲೇಬೇಕಿದೆ, ಯಾಕೆಂತಂದ್ರೆ ತರಲೇಬೇಕಾಗಿದೆ. ಈಗ ಟೈರ್ ಟು, ಟೈರ್ ತ್ರೀ ಸಿಟೀಸ್ಗಳನ್ನ ಡೆವಲಪ್ ಮಾಡ್ಲೇಬೇಕು ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಮೇಡಮ್, ಒಂದು ನೀವು ಭೌಗೋಳಿಕವಾಗಿ ನೋಡಿದ್ರೆ ನಮ್ಮ ಜಿಲ್ಲೆ ಅಥವಾ ನನ್ನ ಕ್ಷೇತ್ರ, ನನ್ನ ನಂತರ ನನ್ನ ಕ್ಷೇತ್ರಕ್ಕೆ ಭಾಳ ಫೋಕಸ್ ಮಾಡ್ತೀನಿ.
ಹ್ಮ್
ಬಟ್ ನಮ್ಮ ಜಿಲ್ಲೆ ಬಗ್ಗೆ ಹೇಳಬೇಕು ಅಂದರೆ it is almost covered with eighty percent of forest land, seventy nine to eighty percent. So ಇದ್ದ ಟ್ವೆಂಟಿ ಪರ್ಸೆಂಟಲ್ಲಿ ಜನಜೀವನಕ್ಕೆ ಜಾಗ ಇಲ್ಲ. ಅತಿಕ್ರಮಣ, ಅರಣ್ಯವಾಸಿಗಳು ಹೆಚ್ಚಾಗೋದಕ್ಕೆ ಕಾರಣ ಮನೆಗಳೇ ಕಟ್ಕೊಂಡಿದ್ದಾರೆ.
ಹ್ಮ್
ಇದ್ರ ಸಮಸ್ಯೆದಲ್ಲಿ ನಾವು ಈ ಕ್ಷೇತ್ರನ ಡೆವಲಪ್ ಮಾಡಬೇಕು. ಬೇಸಿಕ್ಲಿ uttarakannada ಜಿಲ್ಲೆ ಬೆಳೆಸ್ಬೇಕು ಅಂದ್ರೆ ಮೂರೇ ಮೂರು ಸೆಕ್ಷನ್.
ಹ್ಮ್
ಒಂದು ಅಗ್ರಿಕಲ್ಚರ್, ಮತ್ತೊಂದು ಮೀನುಗಾರಿಕೆ, ಮತ್ತೊಂದು ಟೂರಿಸಂ.
ಹ್ಮ್
ಸೊ ಈ ಟೂರಿಸಂ, ಈ ಮೀನುಗಾರಿಕೆಯಲ್ಲಿ ನೀವು ಮೀನುಗಾರಿಕೆಯನ್ನು ಹೊಸತನ ತರದೇ ಇದ್ರೆ, ಮೀನುಗಾರಿಕೆಯಲ್ಲಿ ಇನೋವೇಟಿವ್ ಐಡಿಯಾಸ್, ಮೀನುಗಾರಿಕೆಯನ್ನು ಎಕ್ಸ್ಪಾನ್ಷನ್ ಮತ್ತು ಮೀನುಗಾರರಿಗೆ ಇವತ್ತು ನೋಡಿ ಆ ಮೀನುಗಾರರ ವ್ಯವಸ್ಥೆ ಪಾಪ ಹೇಗೆ ಅಂದ್ರೆ, ನಾನು ಸೈನಿಕರಿಗೆ ಅವ್ರನ್ನ ಹೋಲಿಸ್ತೀನಿ. ಯಾಕಂದ್ರೆ ಸೈನಿಕರು ಸೈನ್ಯಕ್ಕೆ ಹೋಗ್ಬೇಕಾದ್ರೆ ಬರೆದು ಕೊಡ್ತಾರೆ, ನನ್ನ ಜೀವಕ್ಕೆ ನಾನೇ ಕಾರಣ ಅಂತ.
ಹ್ಮ್
ಅಂದ್ರೆ he is not suppose to claim on government or military, ಅದು ಅವ್ರು ಬರ್ಸ್ಕೊಳೋದು. ಮೀನುಗಾರನ ಪರಿಸ್ಥಿತಿನೂ ಹಂಗೆ, ಅವ್ನ ಮನೆ ಹೊರಗೆ ಬಿದ್ದಾಗ, ದೋಣಿಗೆ ಹೋದಾಗ ಆ ಪಾಪ ಆ ತಾಯಿ ಅಥವಾ ಆ ಕುಟುಂಬದವರು ದೇವ್ರ ಮುಂದೆ ನಿಂತು ಬೇಡ್ಕೊಂತಾರೆ ಸುರಕ್ಷಿತವಾಗಿ ಬರ್ಲಿ ಅಂತ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಕ್ವಶನ್ ಮಾರ್ಕ್, ನನ್ನ ಮಗ ಅಥವಾ ನನ್ನ ಗಂಡ ಅಥವಾ ನನ್ನ ಅಪ್ಪ ಇವ್ರು ಸುರಕ್ಷಿತವಾಗಿ ಬರ್ತಾರ ಅನ್ನೋದೊಂದು ಹೆದರಿಕೆ. ಜೀವ ಒತ್ತೆ ಇಟ್ಟಿ ಉದ್ಯೋಗ ಮಾಡುವಂಥದ್ದು. ಹಾಗಾಗಿ ಮೀನುಗಾರರು ಮತ್ತು ಸೈನಿಕರು ಒಂದೇ ರೀತಿ ನಮ್ಮ ದೇಶದ ಬೆನ್ನೆಲುಬುಗಳು. ಮತ್ತೆ ಮೀನುಗಾರರು ಈ ಕರಾವಳಿ ಪ್ರದೇಶದಲ್ಲಿ, ಅದರಲ್ಲೂ ನನ್ನ ಕ್ಷೇತ್ರದಲ್ಲಿ ಬಹಳ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು ನಾವು. ಯಾಕಂದ್ರೆ ಅವರು ಬ್ಯಾಕ್ ಬೋನ್ ಆಫ್ ಎಕನಾಮಿ. ಹೆಂಗೆ ಕೃಷಿಕರು ಅನ್ನದಾತರು, ಹಂಗೆ ಮೀನುಗಾರರು ಅಷ್ಟೇ.
ಹ್ಮ್
ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಅವ್ರ ಪಾಲ್ ಬಹಳ ದೊಡ್ಡಿದೆ. ಬಟ್ ಅವ್ರಿಗೆ ಎಷ್ಟು ಗೌರವದಿಂದ ನೋಡ್ಕೊಂಡಿದ್ದೀರಿ ನೀವು? ಇವತ್ತು ಎಪ್ಪತ್ತು ವರ್ಷದ ನಂತರ ಇವತ್ತು ನನ್ಗೆ ನೋವಾಗೋದು, ಒಂದ್ ಮೀನುಗಾರ ದೋಣಿಲಿ ಹೋಗ್ಬೇಕಾದ್ರೆ ಸುರಕ್ಷಿತ ಅಲ್ಲ ಅನ್ನೋ ಮಾತು ಹೇಳ್ತಾರೆ ಅಂದ್ರೆ what government did, ಏನ್ ಗೌರ್ಮೆಂಟ್ ಮಾಡಿದೆ ಇಷ್ಟು ವರ್ಷ? ನಾನು ಅವರು ಇವರು ಅಂತ ಆರೋಪ ಮಾಡ್ತಾ ಇಲ್ಲ. ಬಟ್ ಇದು ಈ ಮೀನುಗಾರಿಕೆ ಎಕ್ಸ್ಪಾನ್ಷನ್, ಅಗ್ರಿಕಲ್ಚರು ಮತ್ತು ಟೂರಿಸಂ, ಟೂರಿಸಂ ಡೆವಲಪ್ ಮಾಡೋದಕ್ಕೆ ಏನ್ ಸ್ಟೆಪ್ ತಗೊಂಡಿದ್ದೀವಿ? ನಾನು ಹೇಳೋದು ದೊಡ್ಡ ದೊಡ್ಡಲ್ಲ. ಈಗ ಉದಾಹರಣೆಗೆ ನನ್ನ ಕ್ಷೇತ್ರದಲ್ಲೇ ಗೋಕರ್ಣ ಟು ಬಾಡ ಇವತ್ತು ಬೀಚಸ್ ಇದೆ. ಇವ್ರು ಕ್ಲೀನ್ ಮಾಡೋದಕ್ಕೆ ಏನು ಒಂದು ಪ್ರಾಜೆಕ್ಟ್ ಹಾಕೊಂಡಿದ್ದಾರೆ, ಎಷ್ಟು ಪಾರ್ಟಿಸಿಪೇಷನ್ ಒಂದು ಪಂಚಾಯತ್ನ ಹಿಡ್ಕೊಂಡು ಅಲ್ಲಿ ಏನು ಹೋಮ್ ಸ್ಟೇ ಮಾಡ್ಕೊಂಡಿದಾರೋ ಇವರೆಲ್ಲ ಮಾಡ್ಕೊ ಅವ್ರನ್ನೆಲ್ಲ ಕುಳಿಸ್ಕೊಂಡು ನಾವು ಎಲ್ಲೆಲ್ಲಿ ಯಾವ ರೀತಿ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಬೇಕು ಅದಕ್ಕೊಂದು ಪ್ರಾಜೆಕ್ಟ್ ಹಾಕಿ ಗೌರ್ಮೆಂಟ್ನ ಇಂಟರ್ವೆನ್ಷನ್ ಮಾಡ್ಕೊಂಡು ನೀವು ಎಲ್ಲಿ ನೋಡಿ ಇವತ್ತು ಕಾಸರಗೋಡು ಬ್ಲೂ ಚಿಪ್ ಬೀಚ್ ಅಂತ ಬಂದಿದೆ, ಆ ಅದಕ್ಕಾಗಿ ಜನ ಜಾಸ್ತಿ ಬರ್ತಾ ಇದ್ದಾರೆ.
ಹ್ಮ್ ಹೌದು.
ಇವತ್ತು Honnavar ಹೇಳ್ತೀನಿ ನಿಮ್ಗೆ, Honnavar ಈ ಎಂಡ್ಗೆ ಈಚೆ ಎಂಡ್ಗೆ ಗೋಕರ್ಣ ಇದೆ, ಮಧ್ಯದಲ್ಲಿ ಯಾಣ ಮತ್ತು ಮಿರ್ಜಾನ್ ಫೋರ್ಟು ಮತ್ತು ಬೀಚ್ಗಳಿದೆ, ಬಾಡದ ಬೀಚು. ಇದು ಇಷ್ಟೇ ಡೆವಲಪ್ ಮಾಡ್ರೆ ಸಾಕು ಮೇಡಮ್, ನಮ್ಮ ಎಂಟೈರ್ ಡಿಸ್ಟ್ರಿಕ್ಟ್ ಎಕನಾಮಿ ಚೇಂಜ್ ಮಾಡಿದ್ವಿ. ಬಟ್ ಅದಕ್ಕೊಂದು ಎಕನಾಮಿಕ್ ಪಾಲಿಸಿ ಬೇಕು, ಚೇಂಜ್ ಇರಬೇಕು. ನಿಮ್ಮ ಟೂರಿಸ್ಟ್ಗಳಿಗೆ ಏನೇನು ಬೇಕು, ಒಂದು ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಗೌರ್ಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದೆ, ಸ್ಟೇಟ್ ಗೌರ್ಮೆಂಟಲ್ಲಿ ಇದೆ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು.
ಅದು ಬಿಟ್ಕೊಂಡು ನಾ ಬಂದರ್ ಮಾಡ್ತೀನಿ ಇನ್ನೊಂದ್ ಮಾಡ್ತೀನಿ ಅಲ್ಲ, ಇಲ್ಲಿ ಏನ್ ಬೇಕು ಅದನ್ನ ಮಾಡ್ಬೇಕು. ಎಕೋ ಫ್ರೆಂಡ್ಲಿ ಪ್ರಾಜೆಕ್ಟ್ ಮಾಡ್ಬೇಕು, ಟೂರಿಸಂ ಇಂಪಾರ್ಟೆನ್ಸ್ ಕೊಡ್ಬೇಕು, ಟೂರಿಸಂ ಬೇಕಾದದ್ದು ಪಾಲಿಸಿ ಸ್ಟ್ರಿಕ್ಟ್ಲಿ ಫಾರ್ uttarakannada ಮಾಡ್ಬೇಕು. ಅದ್ರ ಜೊತೆಗೆ ಇಲ್ಲಿ ಕೃಷಿಕರಿಗೂ ಉತ್ತೇಜನ ಕೊಡ್ಬೇಕು. ಮತ್ತು ಮೀನುಗಾರರನ್ನ ಹೇಗೆ ಅವ್ರ ಹಾರ್ವೆಸ್ಟ್ ಹೆಚ್ಚು ಮಾಡೋದು, ಹೇಗೆ ಅವ್ರ ಅವ್ರ ಬಗ್ಗೆ ವಿಶೇಷ ನೆಕ್ಸ್ಟ್ ಲೆವೆಲ್ ಫಿಶಿಂಗ್ ಹೆಂಗೆ, ಇದ್ರ ಬಗ್ಗೆ ಯೋಚನೆ ಮಾಡದಿದ್ರೆ ಉತ್ತರ ಕನ್ನಡನ ಇವರು ಅಧೋಗತಿಗೆ ತಗೊಂಡೋಗ್ತಾರೆ. ಅತಿಕ್ರಮಣದಾರರ ಬಗ್ಗೆ ನಾನು ಹೇಳ್ತೀನಿ, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವತ್ತು ಫಾರೆಸ್ಟು ಅಕೇಶ್ಯ ಗಿಡ ನೆಟ್ಟೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಾಳು ಮಾಡುತ್ತೆ ಫಾರೆಸ್ಟನ್ನ. ಯಾವತ್ತು ಅಕೇಶ ಗಿಡ ನೆಡ್ತಲ್ಲ, ಅವ್ರು ಹೇಳ್ತಾರೆ ತಾವು ಗಿಡ
ನೆಡ್ತಿದ್ದಾರೆ ಸರ್, ನೆಡ್ತಿದ್ದಾರೆ,
ನೆಡ್ತಿಲ್ಲ ಅಂತ, ಅಲ್ಲ ನೆಡ್ತಿಲ್ಲ ಅವರು. ಏನ್ ಗೊತ್ತಾ, ಅದು ಅದ್ರದ್ದೊಂದು ಸೀಕ್ರೆಟ್ ಇದೆ. ಈಗ ಒಂದ್ಸರಿ ಅಲ್ಲೆಲ್ಲ ಅಕೇಶ ಗಿಡ ನೆಟ್ಟಿದಾರಲ್ಲ, ಅದಕ್ಕೆ ಮತ್ತೆ ಪ್ಲಾಂಟೇಶನ್ ಮಾಡ್ಬೇಕಂತಿಲ್ಲ, ಕಟಿಂಗ್ ಮಾಡ್ರೆ ಮತ್ತೆ ಬೆಳ್ಕಂತದ್ದು.
ಕಟಿಂಗ್ ಮಾಡಿ.
ಬಟ್ ನೀವು ಎಲ್ಲಾ ಕಡೆ ಅಬ್ಸರ್ವ್ ಮಾಡಿ, ಎಲ್ಲೆಲ್ಲಿ ಅಕೇಶ ಗಿಡ ಇದೆ ಅಲ್ಲಲ್ಲಿ ಬೇರೆ ಒಂದು ಗಿಡನೂ ಆಗ್ತಾ ಇಲ್ಲ. ಎಷ್ಟು ರೈತರು ಹೊಡ್ತಾ ಇದೆ ಗೊತ್ತಾ? ಆ ಗುಡ್ಡ ಯಾವ್ಯಾವ ಗುಡ್ಡದಲ್ಲಿ ಅಕೇಶ ಗಿಡ ಇದೆಯಲ್ಲ, ನೀವು ಅಲ್ಲಿ ಜನಕ್ಕೆ ಹೋಗಿ ಕೇಳಿ, ನೀರ್ ಸುಧಾ ಹೆಚ್ಚು ಕೆಳಗೆ ಬರೋದಿಲ್ಲ. ವಾಟರ್ ಲೆವೆಲ್ ಪ್ರಾಬ್ಲಮ್ ಕಡಿಮೆ ತೊಂದರೆ ಆಯ್ತು. ಮಂಗ ಬರೋದಿಲ್ಲ ಅಲ್ಲಿ, ಮಂಗಗಲ್ಲಿ ಏನು ಸಿಗೋದಿಲ್ಲ. ತಿರುಗಿ ನಮ್ಮ ರೈತರಿಗೂ ತೊಂದರೆ ಕೊಟ್ರು. ಎಲ್ಲದಕ್ಕೂ ನೀವು ಸರಿಯಾಗಿ ಸರಿ ಒಂದು ಮಂಗನ ಕಾಟ ಇವ್ರು ಇನ್ನೂ ಸರಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಮತ್ತೇನ್ ಮಾಡ್ಕ ಮಾಡಕ್ಕಾಗ್ತದೆ? ರೈತರಿಗೆ ಏನ್ ರಕ್ಷಣೆ ಕೊಟ್ಟಿದ್ದಾರೆ? ರೈತರಿಗೆ ರಕ್ಷಣೆ ಇಲ್ಲ, ಮೀನುಗಾರ ರಕ್ಷಣೆ ಇಲ್ಲ, ಟೂರಿಸಂ ಹೊಸ ಕಾನ್ಸೆಪ್ಟ್ ಇಲ್ಲ. ಇದಾಗ್ಬೇಕು. ಇದು ಆಯ್ತು ಅಂದ್ರೆ ಖಂಡಿತವಾಗೂ ಈ ಪ್ರದೇಶ ನೆಕ್ಸ್ಟ್ ಲೆವೆಲ್ ಹೋದಕ್ ಹೋಗೋದಕ್ಕೆ ಬಹಳ ದೊಡ್ಡ ಅವಕಾಶ ಇದೆ. ಪಕ್ಕದಲ್ಲೇ ಗೋವಾ ಇದೆ, ಗೋವಾಕ್ಕಿಂತ ಚೆನ್ನಾಗಿ ನಾವು ಮಾಡ್ಬೋದು. ಬಟ್ ವಿಷನ್ ಇಟ್ಕೋಬೇಕು, ಮಿಷನ್ ಇಟ್ಕೋಬೇಕು. ಖಂಡಿತವಾಗೂ ಈ ಜಿಲ್ಲೆನ, ನನ್ನ ಕ್ಷೇತ್ರ ಅಂತೂ ನನ್ನ ಕೈಲಿ ಒಂದು ಆಸ ಜನ ಆಶೀರ್ವಾದ ಮಾಡಿ ಆ ಕ್ಷೇತ್ರ ಕೊಟ್ರೆ ಐದು ವರ್ಷದಲ್ಲಿ ಸೂರಜನ್ ಇಪ್ಪತ್ತೈದು ವರ್ಷದ ಹಿಂದೆ ಅಥವಾ ಇಪ್ಪತ್ತು ವರ್ಷದ ಹಿಂದೆ ನಾವು ಆಯ್ಕೆ ಮಾಡ್ಕೋಬೇಕಿತ್ತು ಅನ್ನೋ ರೀತಿಯಲ್ಲಿ ನಾನು ಡೆವಲಪ್ ಮಾಡ್ತೀನಿ. ಎಲ್ಲಾ ಸಮಾಜನ ಒಂದೇ ರೀತಿ ತಗೊಂಡೋಗ್ತೀನಿ. ಇವತ್ತಿನ ರಾಜಕಾರಣದ ವ್ಯವಸ್ಥೆಯಲ್ಲಿ ಸಮಾಜ ಒಡೆದು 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 ರಾಜಕಾರಣ ಮಾಡ್ತಾ ಇದಾರಲ್ಲ, ಅವ್ರಿಗೆ ಉತ್ತರ ಕೊಡ್ತೀನಿ.
ಇಷ್ಟು ಹೊತ್ತು ಇಷ್ಟೊಂದು ದೂರದರ್ಶಿತ್ವವನ್ನು ಹೊಂದಿರುವಂತಹ ಯುವ ನೇತಾರರಾಗಿರುವಂತಹ ಸೂರಜ್ ನಾಯ್ಕ್ ಸೋನಿ ಅವರು ನಮ್ಮ ಜೊತೆಗೆ ನಿರ್ಭೀತಿಯಿಂದ ತಮ್ ನಾನು ಅನ್ಕೊಂಡಾಗೆ ನೇರ ನೇರವಾಗಿ ಎಲ್ಲದಕ್ಕೂ ಉತ್ತರವನ್ನ ಕೊಟ್ಟಿದ್ದಾರೆ. ನಮ್ಮ ಸಣ್ಣ ಚಾನೆಲ್ಗೂ ನೀವು ಕೂಡ ಸಂದರ್ಶನ, ಸಣ್ಣ ಚಾನೆಲ್ ಅಂತಾನೆ ಪರಿಗಣನೆ ಮಾಡಿದೆ, ಇಷ್ಟು ಪ್ರೀತಿಯಿಂದ ನಮ್ಮ ಟೀಮನ್ನ ನಮ್ಮನ್ನ ಕರೆದು ಇಷ್ಟೊತ್ತು ತನಕ ಮಾತನಾಡಿದ್ದಕ್ಕಾಗಿ ಧನ್ಯವಾದ.
ನಮಸ್ಕಾರ. Dishadigant ಚಾನೆಲ್ ಅವ್ರಿಗೆ, ಮಾನಸ ಹೆಗ್ಡೆ ಅವ್ರಿಗೆ ಮತ್ತು ಅವ್ರ ಟೀಮ್ ಅವ್ರಿಗೆ ವಿಶೇಷ ಧನ್ಯವಾದ. ಮತ್ತು ಇದನ್ನ ನೋಡುವಂತ ಎಲ್ಲ ವ್ಯೂವರ್ಸ್ಗೂ ಒಳ್ಳೇದಾಗ್ಲಿ, ನಮ್ಮ Dishadigant ಚಾನೆಲ್ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಧನ್ಯವಾದ. ಚಿಕ್ಕದೊಂದು ಕಾಣಿಕೆ. ಮುಂದೆ ಈ ತರ ಹೂಗುಚ್ಛವನ್ನ ಎಂ ಎಲ್ ಎ ಆದ ನಂತರ ಆ, ಕೊಡೋಣ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಧನ್ಯವಾದಗಳು ಸರ್.
ನಿಮಗೂ ಧನ್ಯವಾದ. ನಿಮ್ಮ ಹಾರೈಕೆ ನಾನು ಆಶೀರ್ವಾದ ಅಂತ ತಿಳ್ಕೊಂತೀನಿ. ಮುಂದಿನ ದಿನದಲ್ಲಿ ಇದೇ ರೀತಿ ಆಗ್ಲಿ ಮತ್ತು ನೀವು ಕೊಡ್ಬೇಕಾದ್ರೆ ಬಹಳ ದೊಡ್ಡ ವ್ಯಕ್ತಿಯಾಗಿ ನನ್ಗೆ ಈ ಫ್ಲವರ್ ಬುಕ್ಕೆ ಕೊಡಂಗೆ ಆಗ್ಲಿ ಅಂತ ಹಾರೈಸ್ತೀನಿ.
ಧನ್ಯವಾದಗಳು, ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.